ಎಲ್ಲ ನಮ್ಮ ಚಾನೆಲ್ ಅನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನನಗೆ ಬೇಕಾದದಿಷ್ಟೇ, ನಾನೊಂದು ಪೆನ್ ಕೊಡ್ತೇನೆ. ಬೇಕಾದಷ್ಟು ಚೀಟಿ ಇದೆ ನನ್ನ ಹತ್ರ, ಎಷ್ಟು ಬೇಕಾದ್ರೂ ಕೊಡ್ತೇನೆ. ಈ ಚೀಟಿಯಲ್ಲಿ ಅಡುಗೆ ಮಾಡ್ಲಿಕ್ಕೆ ಏನೇನು ಬೇಕು ಅಂತ ಬರೀಬೇಕು ಅಷ್ಟೇ. ಒಂದು ಚೀಟಿಗೆ ಒಂದೇ ಬರೀಲಿಕ್ಕೆ ಏನಾದ್ರು ಒಂದು ಚೀಟಿ ತಗೋ ಬರಿ. ಪೆನ್ ಪೆನ್ ಪ್ಲೀಸ್. ಅಡುಗೆ ಮಾಡ್ಲಿಕ್ಕೆ ಏನು ಬೇಕು? ಇಲ್ಲೇ ಬರೀ. ಏನು ಬೇಕು? ಅಲ್ಲ, ಅಮ್ಮ ಮಾಡೋದು ನೋಡಿರ್ತೀಯ ಅಲ್ವಾ ನೀನು? ಅದನ್ನು ಸಾಕು. ಅಮ್ಮ ಮಾಡಿದ್ದನ್ನು ನೋಡಿ ಗೆಸ್ ಮಾಡಿ ಬರೆದ್ರು ಸಾಕು. ಬೇಗ ಬರೀಬೇಕು. ನೀ ಬರೀ. ಅಯ್ಯೋ ದೇವ್ರೆ. ಒಳ್ಳೇದಾಯ್ತು, ನಿಂಗೆ ಗೊತ್ತಿಲ್ಲ. ನಿಂಗೆ ಹೆಲ್ಪಿಗೆ ಯಾರಾದ್ರೂ, ಪಾಪ ಈ ಹುಡುಗಿ ಓದಾಡ್ತಾ ಇದ್ದಾಳೆ, ಅಡುಗೆಗೆ ಯಾರು ಹೆಲ್ಪ್ ಮಾಡ್ಲಿಕ್ಕೆ ಒಬ್ರು ಯಾರಾದ್ರೂ ಪ್ಲೀಸ್. ಅಣ್ಣ.
ಪೂಜಾ.
ಪೂಜಕ್ಕ. ಓಕೆ, ಪೂಜಾ. ಶಮನ ಆತ್ಮೀಯ ಗೆಳತಿ, ಬಾಲ್ಯದಿಂದ ಶಮನ್ ಜೊತೆ ನಮ್ಮ ವೇದಿಕೆಯನ್ನು ಎಷ್ಟೋ magic show ಅಲ್ಲಿ ಹಂಚಿಕೊಂಡಿದ್ದಾಳೆ, ನಮ್ಮ ಜೊತೆ ಬಂದಿದ್ದಾಳೆ. ಈಗ ಪೂಜಾ ಬರೀತಾಳೆ ಅಥವಾ ಪೂಜಾ ಹೇಳು, ಹೇಗೆ ಎಂತ? ನೀನು ನೋಡ್ಕೊ ಆಯ್ತಾ, ಏನೇನು ಬೇಕು. ಸಾಕೊಂದು ಐದು ಐದು ಬರೆದ್ರು ಆಯ್ತಾಯ್ತು. Okay, it's okay. Okay okay, sorry. ನೀವೀಗ ಬರ್ದದನ್ನು ನೀವೇ, ನನಗೆ ಕಾಣೋದಿಲ್ಲ ಕಣ್ಣು. ಓದ್ಲಿಕ್ಕೆ ಆಗೋದಿಲ್ಲ. ಓಕೆ, ಹೇಳಿ, ನಾನು ಅದನ್ನು ಇದು ಮಾಡ್ತೀನಿ. ಬಾ, ನೀವು ಬರೀತಾ ಇರಿ ಅಷ್ಟೊತ್ತಿಗೆ. ಹೇಳಮ್ಮ. ಆನಿಯನ್ ಬೇಕಂತೆ. ಓಕೆ, ಚಿಲ್ಲಿ ಬೇಕೇ ಬೇಕು. ಓಕೆ, ಜಿಂಜರ್ ಬೇಕು, ಎಗ್ ಬೇಕು, ಸಾಲ್ಟ್ ಬೇಕು, ಪೆಪ್ಪರ್ ಬೇಕು, ಲೈಮ್ ಬೇಕು, ಚಿಲ್ಲಿ ಪೌಡರ್ ಬೇಕು, ಟರ್ಮರಿಕ್ ಬೇಕು. ಓಕೆ, ಬೇಕಲ್ವ ಇದೆಲ್ಲ? ಬೇಕಾಗುತ್ತೆ ಅಂತ, ಅದು ಇದು ಅಂತ ಹೇಳಲಿಲ್ಲ, ಅದಕ್ಕೆ ಫೈನ್ ಹಿಡ್ಕೊಪಟ್ಟ. ನೆಕ್ಸ್ಟ್, ಬೇಗ ಬೇಗ ಸಾಕು. ಇವರೆಲ್ಲ ಹಾಕಿದ್ರು ನೀರುಳ್ಳಿ ಮತ್ತೊಂದೆಲ್ಲ ಇನ್ನು. ಓಕೆ ಪೂಜಾ ಹೇಳಿ. ಟೀ, ಇವರು ಟೀ ಪೌಡರ್, ಸಕ್ಕರೆ, ಮಿಲ್ಕ್, ಉಪ್ಪು, ಗೋಧಿ ಹಿಟ್ಟು. ಓಕೆ ಓಕೆ, ಸಮಥಿಂಗ್ ಯಾವುದೋ ಒಂದು ಸ್ನ್ಯಾಕ್ಸ್ ಮೈಂಡಲ್ಲಿ ಉಂಟು, ಅದಕ್ಕೆ ಬೇಕು ಅಲ್ವಾ? ಓಕೆ, ನೀನು ಬಂದ್ರೆ ತುಂಬ ಒಳ್ಳೇದಾಯ್ತು. ಬಾಯ್. ಸ್ವಲ್ಪ ಎಲ್ರಿಗೂ ತೋರಿಸ್ಬಿಡೋದು. ತೋರಿಸ್ತೀಯಾ? ಆ ಕಡೆಗೆ ತೋರಿಸ್ಬೇಕು. ತೋರಿಸಿದ್ಯಾ? ನೀನು ನೋಡು, ನೋಡಿದ್ಯಾ? ಫೈನ್, ಅಲ್ಲಿಡು ಪುಟ್ಟ.
ಆಯ್ತಾ? ನಿಮ್ಮ ಎಲ್ಲ ಚೀಟಿಗಳನ್ನು ನಿಮಗೆ ಮ್ಯಾಚ್ ಬೇಡ, ನೀವು ಮ್ಯಾಚ್ ಬಾಕ್ಸ್ ಉಳಿಸ್ಬೇಡ. ಪೂಜಾ, ನೀವು ಮ್ಯಾಚ್ ಬಾಕ್ಸ್ ಉಳಿಸಿ, ಚೀಟಿ ಇವಳ ಕೈ ಕೊಡಿ. ಅದನ್ನೆಲ್ಲ ಉರಿಸು ಪೂಜಾ. ಬೇಡ, ಒಂದು ಕೆಲಸ ಮಾಡುವ. ಇದರಲ್ಲಿ ಯಾರು ಕೂಡ ಬೆಂಕಿ ಬೇಕು ಅಂತ ಒಬ್ರು ಬರೀಲಿಲ್ಲ. ಅಡುಗೆ ಮಾಡ್ಲಿಕ್ಕೆ ಬೆಂಕಿ ಬೇಕು ಅಥವಾ ಹೀಟ್ ಬೇಕು ಎಂಬ ವಿಷಯನೇ ಇಲ್ಲ. ಬರೀ ಇಂಗ್ರೀಡಿಯೆಂಟ್ಸ್ ಇದ್ರೆ ಕುಕ್ ವಿತೌಟ್ ಫೈರ್ ಇವರೆಲ್ಲ ಅಲ್ವಾ? Okay, good good, cook without fire. Okay, ಬೇಡ, ಇದಕ್ಕೆ ಬೆಂಕಿ ಹಾಕೋದು ಬೇಡ, ನಾವು ಏನು ಮಾಡೋದು ಬೇಡ, ಅದೆಲ್ಲ ಇರಲಿ, ಸರಿ ಅಲ್ವಾ? ಓಕೆ, ಸೊ ನಾವು ಹಿಡ್ಕೊಬಿಟ್ಟಿನಿ. ಓಕೆ ಪೂಜಾ, ಚೆಕ್ ಮಾಡಿ, ಚೆಕ್ ಮಾಡಿ, ಸರಿ ಇದೆಯಾ? ಓಕೆ. ಸೊ ಈಗ ಏನು ಹೇಳ್ಬೇಕಂದ್ರೆ, ನಿಮಗೆ ಬೆಂಕಿ ಬೇಡ, ನೀವು ಹಾಕಿದ ಇಂಗ್ರೀಡಿಯೆಂಟ್ಸ್ ಇದೆ, ಮತ್ತೆ ಇನ್ನು ಏನೇನೋ ಬೇಕಾಗುತ್ತೆ ಅಡುಗೆಗೆ, ಅಷ್ಟು ಸಾಕಾಗೋದಿಲ್ಲ ಆಕ್ಚುಲಿ. ಸ್ವಲ್ಪ ಸ್ವಲ್ಪ ಅಮ್ಮನ ಹತ್ರ ಅಡುಗೆ ಕಲ್ತ್ಕೊಳ್ಳೋದು ಒಳ್ಳೇದು, ಒಂಚೂರು ಮುಂದೆ ತುಂಬಾ ಬೇಕಾಗ್ತದೆ. ಯಾಕಂದ್ರೆ ನಾನು ತುಂಬಾ ಓದಾಡಿದ್ದೇನೆ ಕಲಿಯೋ ಟೈಮಲ್ಲಿ, ಅಡುಗೆ ಕಲಿಯೋದು ತುಂಬಾ ಓದಾಡಿದ್ದೇನೆ. ನನ್ನ ಅಮ್ಮ ಈಗ ಸಹ ಹೇಳ್ತಾರೆ ನಿಂಗೆ ಅಡುಗೆ ಮಾಡ್ಲಿಕ್ಕೆ ಸರಿ ಬರೋದಿಲ್ಲ ಅಂತ. ಸೊ ಅದು ಒಂದು ದೊಡ್ಡ ಸಮಸ್ಯೆ. ಓಕೆ, ಸೊ ಈಗ ಏನ್ ಮಾಡ್ಬೇಕಂದ್ರೆ ನಾವು ಫೈರ್ ಇಲ್ಲದೆ ಅಡುಗೆ ಮಾಡ್ಬೇಕು ಅಲ್ವಾ? ಓಕೆ, ಹೇಗೆ ಮಾಡೋದು? Electric also one form of the energy, maybe fire ಇರ್ಬೋದು, ಹೀಟ್ ಏನಿರ್ಬೋದು. ನಾವು ಏನು ಮಾಡ್ತಾ ಇಲ್ಲ, ನಾವು ಮ್ಯಾಜಿಕಲ್ ಮಾಡ್ತಾ ಇರೋದು ಈಗ, ಬೇರೆ ಏನೂ ಮಾಡ್ತಾ ಇಲ್ಲ. It is just done by magic. ಗೊತ್ತಾ ನಿಮ್ಗೆ ಮ್ಯಾಜಿಕ್ ಹೇಗೆ ಮಾಡೋದು ಅಂತ? ನಾನು ಮನೆಗೆ ಹೋಗ್ಬೇಕು, ಪಾತ್ರೆ ತಕೊಳ್ಬೇಕು, ಒಂದ್ ಕಡೆ ಇಡಬೇಕು, ಹೀಗೆ ಮಾಡ್ಬೇಕು. ಹೇಗೆ? 3 ಸಲ ಮಾಡ್ಬೇಕು, ಮಾಡು, ಹೀಗೆ ಮಾಡ್ಬೇಕು. ಎಷ್ಟು ಸಲ ಆಯ್ತು? 3 ಟೈಮ್ಸ್. ಓಕೆ, ನಿನ್ನ ಹೆಸರೇನು? ಶ್ರೀ ವಿದ್ಯಾ ಈಗ ಎಲ್ಲಿದ್ದಾರೆ? ನೀನೆಲ್ಲ ಮಾಡಿ ಆಯ್ತು. ಈಗ ಏನು ಮಾಡ್ಬೇಕು ಗೊತ್ತಾ ಶ್ರೀ ವಿದ್ಯಾ? ಮಾಡಿದ್ಯಲ್ಲ ಸರಿ? ಶ್ರೀವಿದ್ಯಾ ಚಕ್ಕುಲಿ ಮಾಡ್ಬಿಟ್ಟಿದ್ದಾಳೆ ಇಲ್ಲಿ. ಏನ್ ಮ್ಯಾಜಿಕ್ ಅಪ್ಪ ಇವಳ್ದು, ಏನು ಮ್ಯಾಜಿಕ್, ಅಡುಗೆ ಬರೋದಿಲ್ಲ ಅಂತ. ತಗೋ. Thank you so much. ಇನ್ನಾದ್ರೂ ಅಡುಗೆಯಲ್ಲಿ ಇಂಟ್ರೆಸ್ಟ್ ಬರುತ್ತಾ?